ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ಉಪ್ಪಿನ ದೀಪಾರಾಧನೆ ಮಾಡೋದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ನನ್ನ ಅನೇಕ ಸೋದರಿಯರು ಕರೆ ಮಾಡಿ, ಗುರುಗಳೇ, ಆರ್ಥಿಕ ವಿಚಾರದಲ್ಲಿ ಬಹಳಷ್ಟು ನೊಂದಿದ್ದೇವೆ, ಎಷ್ಟೇ ಪ್ರಯತ್ನಿಸಿದರೂ ಸಹ ಹಣಕಾಸಿನ ಸಮಸ್ಯೆಗಳಿಂದ ಹೊರಬರಲು ಸಾಧ್ಯವಾಗುತ್ತಿಲ್ಲ. ಉಪ್ಪಿನ ದೀಪಾರಾಧನೆಯಿಂದ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತದೆ ಎಂದು ಫೋನಿನ ಮೂಲಕ ಅಥವಾ ನೀವು ದೂರವಾಣಿಯ ಮೂಲಕ ತಿಳಿಸಿರುತ್ತೀರಿ. ಆದರೆ ತಾವು ಉಪ್ಪಿನ ದೀಪಾರಾಧನೆಯ ಬಗ್ಗೆ ಒಂದು ವಿಡಿಯೋ ಮಾಡುವ ಮೂಲಕ ತಿಳಿಸಿಕೊಟ್ಟರೆ ಅನೇಕರಿಗೆ ಈ ದೀಪಾರಾಧನೆಯ ಮಾಹಿತಿ ಸಂಪೂರ್ಣವಾಗಿ ಅರ್ಥವಾಗುತ್ತದೆ ಎಂದು ಅನೇಕರು ಕರೆ ಮಾಡಿದ್ದಾರೆ. ಬಹಳಷ್ಟು ಜನ ಕಾಮೆಂಟ್ಗಳಲ್ಲಿಯೂ ಸಹ ವಿಚಾರಣೆಯನ್ನು ಮಾಡಿರ್ತಾರೆ. ಹಾಗಾಗಿ ಈ ದಿನ ಈ ಉಪ್ಪಿನ ದೀಪಾರಾಧನೆಯ ಸಲುವಾಗಿ ಈ ಒಂದು ಸಂಚಿಕೆಯನ್ನು ಮಾಡಿ ನಿಮಗೆ ಉಪ್ಪಿನ ದೀಪಾರಾಧನೆಯಿಂದ ಯಾವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಪಡೆಯಬಹುದೆಂದು ತಿಳಿಸಿಕೊಡ್ತೇನೆ. ವಿಡಿಯೋ ಪ್ರಾರಂಭಿಸುವ ಮೊದಲು ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ತಾವು ಇದುವರೆಗೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲಿಗೆ ಈ ಉಪ್ಪಿನ ದೀಪವನ್ನು ಹಚ್ಚುವುದರಿಂದ ನಮಗಾಗತಕ್ಕಂತಹ ಲಾಭಗಳೇನು, ಹಾಗೆ ಇದರಿಂದ ಆಗತಕ್ಕಂತಹ ಪ್ರಯೋಜನಗಳೇನು ಎಂಬುದನ್ನು ತಿಳಿಯೋಣ. ವೀಕ್ಷಕರೇ, ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಸಹ ಒಂದೊಂದು ರೀತಿಯ ಸಮಸ್ಯೆಗಳಿರ್ತವೆ. ಪ್ರತಿಯೊಬ್ಬರೂ ಸಹ ಕಷ್ಟ, ನಷ್ಟ, ದುಃಖ ಈ ರೀತಿಯ ಪದಗಳು ನಮ್ಮ ಜೀವನದಲ್ಲೇ ಇರಬಾರದು ಎಂದು ಬಯಸ್ತಾರೆ. ಈ ರೀತಿಯ ಪದಗಳು ನಮ್ಮ ಜೀವನದಲ್ಲಿ ಇರಲೇಬಾರದು ಎಂದು ನೀವು ಬಯಸೋದಾದರೆ ನೀವು ಈ ಉಪ್ಪಿನ ದೀಪಾರಾಧನೆಯನ್ನು ತಪ್ಪದೇ ಒಮ್ಮೆ ಪ್ರಯತ್ನಿಸಿ. ಈ ದೀಪಾರಾಧನೆ ಮಾಡೋದ್ರಿಂದ ಲಭಿಸ್ತಕ್ಕಂತಹ ಲಾಭವೇನು ಎಂಬುದನ್ನು ತಾವೆಲ್ಲ ತಿಳಿದುಕೊಳ್ಳಲೇಬೇಕು. ಈ ದೀಪಾರಾಧನೆಯನ್ನು ಮಾಡೋದ್ರಿಂದ ಅನೇಕ ರೀತಿಯ ಲಾಭಗಳಿವೆ. ನಮಗಿರ್ತಕ್ಕಂತಹ ಪ್ರತಿಯೊಂದು ಸಮಸ್ಯೆಗಳನ್ನು ದೂರ ಮಾಡ್ತಕ್ಕಂತಹ ಶಕ್ತಿ ಈ ದೀಪದಲ್ಲಡಗಿದೆ. ಮುಖ್ಯವಾಗಿ ನಮ್ಮೆಲ್ಲ ಕಷ್ಟ ನಷ್ಟಗಳಿಗೆ ಮೂಲ ಕಾರಣವೆಂದರೆ ಹಣ.
ಹಣ ಇಲ್ಲದಂತಹ ಸಮಯದಲ್ಲೇ ಅನೇಕ ರೀತಿಯ ಸಮಸ್ಯೆಗಳು ನಮ್ಮನ್ನು ಕಾಡುತ್ತವೆ. ನಮ್ಮ ಜೀವನದಲ್ಲಿ ನಮಗೆ ಎಂದಿಗೂ ಸಹ ಹಣದ ಸಮಸ್ಯೆ ಬರಬಾರದು ಎಂದು ಪ್ರತಿಯೊಬ್ಬರೂ ಬಯಸ್ತಾರೆ. ಅದೇ ರೀತಿ ಒಳ್ಳೆಯ ಆರೋಗ್ಯವನ್ನು ಸಹ ಬಯಸುತ್ತಾರೆ. ಹಾಗಾಗಿ ನಮ್ಮನ್ನು ಹಣದ ಸಮಸ್ಯೆ, ಆರೋಗ್ಯ ಸಮಸ್ಯೆ ಎಂದಿಗೂ ಕಾಡಬಾರದು ಅಂದರೆ ತಪ್ಪದೇ ನಾವು ಈ ಉಪ್ಪಿನ ದೀಪಾರಾಧನೆಯನ್ನೊಮ್ಮೆ ಪ್ರಯತ್ನಿಸಲೇಬೇಕು. ಈ ಉಪ್ಪಿಗೆ ನೆಗೆಟಿವ್ ಎನರ್ಜಿಯನ್ನು ಗ್ರಹಿಸುವಂತಹ ಶಕ್ತಿ ಇರ್ತದೆ. ಉಪ್ಪಿನಿಂದ ಮಾಡ್ತಕ್ಕಂತಹ ಸಾಕಷ್ಟು ಪರಿಹಾರಗಳು ಈಗಾಗಲೇ ನಾವು ತಿಳಿಸಿಕೊಟ್ಟಿದ್ದೇವೆ. ಈ ಉಪ್ಪಿಗಿರ್ತಕ್ಕಂತಹ ಶಕ್ತಿ ನಮ್ಮ ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುವಂತಹ, ಹಾಗೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ ಅಂತ ಹೇಳಬಹುದು. ಈ ಉಪ್ಪಿನ ದೀಪಾರಾಧನೆಯನ್ನು ಮಾಡಿ ಮಾನಸಿಕ ಸಂತೃಪ್ತಿಯನ್ನು ಪಡೆಯಬಹುದು. ಹಾಗೆ ಈ ಆರ್ಥಿಕ ಸ್ಥಿತಿಗೆ ಮುಖ್ಯವಾದಂತಹ ಅತಿಥಿ ಲಕ್ಷ್ಮೀದೇವಿ, ಈ ದೇವಿನ ಆರಾಧಿಸಿದರೆ ತಪ್ಪದೆ ನಮ್ಮ ಒಂದು ಮನೋಬಯಕೆಗಳು, ಕೋರಿಕೆಗಳೆಲ್ಲವೂ ಸಹ ನೆರವೇರುತ್ತವೆ. ಈ ದೀಪವನ್ನು ನಿಮ್ಮ ಮನೆಯಲ್ಲೇ ಅಲ್ಲದೆ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಅಥವಾ ನಿಮ್ಮ ವ್ಯಾಪಾರ ಸ್ಥಳದಲ್ಲಿಯೂ ಸಹ ಪ್ರಯತ್ನಿಸಬಹುದು. ಹಾಗಾದರೆ ಈ ದೀಪವನ್ನು ಯಾವ ಸಮಯದಲ್ಲಿ ಹಚ್ಚಬೇಕು, ಹೇಗೆ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕು ಎಂಬುದನ್ನು ತಿಳಿಯೋಣ. ಸಾಧ್ಯವಾದಷ್ಟು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡುವಂತಹ ಪ್ರಯತ್ನವನ್ನು ಮಾಡಿ. ಈ ಉಪ್ಪಿನ ದೀಪವನ್ನು ಶುಕ್ರವಾರ ಬೆಳಗ್ಗೆ ಸೂರ್ಯೋದಯಕ್ಕೂ ಮೊದಲು ಅಥವಾ ಶುಕ್ರವಾರ ಸಂಜೆ ಸೂರ್ಯಾಸ್ತವಾದ ನಂತರ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗಿರ್ತದೆ. ಈಗ ನಿಮಗೆ ಮೊದಲಿಗೆ ಈ ರೀತಿಯ ಒಂದು ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಳ್ಳಿ. ಹಾಗೆ ನಮಗೆ ಈ ರೀತಿಯ ಮಣ್ಣಿನ ದೀಪಗಳು ಎರಡು ಬೇಕಾಗಿರ್ತದೆ. ಮೊದಲಿಗೆ ಏನು ಮಾಡಬಹುದು, ನಾವು ಮನೆಯಲ್ಲೇ ಇರತಕ್ಕಂತಹ ಈ ರೀತಿಯ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಗುರುಗಳೇ, ಏನು ಪ್ಲೇಟ್ ಈ ರೀತಿ ಕಾಣ್ತಾ ಇದೆ ಎಂದು ನೆಗೆಟಿವ್ ಕಾಮೆಂಟ್ ಮಾಡಲಿಕ್ಕೆ ಹೋಗಬೇಡಿ. ಸುಮಾರು ಮೂವತ್ತು ವರ್ಷಗಳಿಂದ ನಾನು ಇದನ್ನು ಬಳಸ್ತಾ ಇದ್ದೇನೆ. ಬಹಳ ಅನೇಕ ರೀತಿಯ ಇಲ್ಲಿ ಲಾಸ್ಟ್ ವೀಕಲ್ಲಿ ಸ್ವಲ್ಪ ಧೂಪವನ್ನು ಹಾಕುವಂತಹ ಪ್ರಯತ್ನ ಮಾಡಿದಾಗ ಸ್ವಲ್ಪ ಲೋ ಕ್ವಾಲಿಟಿ ಧೂಪ ಅನಿಸುತ್ತೆ. ಸೊ ಇದನ್ನು ಕ್ಲೀನ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಈ ರೀತಿ ಪಾತ್ರೆಗಳನ್ನ ಕ್ಲೀನ್ ಮಾಡುವಂತಹ ಯಾವುದಾದ್ರೂ ಟಿಪ್ಸ್ ಇದ್ದರೆ ಕಾಮೆಂಟ್ಸ್ಗಳಲ್ಲಿ ತಿಳಿಸಿ, ಪ್ರಯತ್ನವನ್ನು ಮಾಡ್ತೇನೆ. ಈ ರೀತಿ ಒಂದು ಮನೆಯಲ್ಲಿರ್ತಕ್ಕಂತಹ ಯಾವುದಾದ್ರೂ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಮೊದಲಿಗೆ ನಾವು ತೆಗೆದುಕೊಂಡಿರ್ತಕ್ಕಂತಹ, ನೀವು ಸ್ಟೀಲ್ ಪ್ಲೇಟ್ ಆದರೂ ಬಳಸಬಹುದು, ಯಾವುದೇ ರೀತಿಯ ಪ್ಲಾಸ್ಟಿಕ್ ಪಾತ್ರೆಗಳನ್ನು ಬಳಸಬೇಡಿ. ಮೊದಲು ನಾವು ಈ ಪಾತ್ರೆಗೆ ಗಂಧ ಮತ್ತು ಅರಿಶಿನ ಕುಂಕುಮವನ್ನು ಅಲಂಕರಿಸಬೇಕು. ಈ ರೀತಿ ಐದು ಸ್ಥಳದಲ್ಲಿ ಐದು ಸ್ಥಳದಲ್ಲಿ ನಾವು ಅರಿಶಿನ ಮತ್ತು ಗಂಧದೊಂದಿಗೆ ಅಲಂಕರಿಸಿಕೊಳ್ಬೇಕು. ಈ ರೀತಿ ಭಾಳ ಸುಲಭವಾಗಿರ್ತಕ್ಕಂತಹದ್ದು. ಸಾಕಷ್ಟು ನನ್ನ ಸೋದರಿಯರು ಕರೆ ಮಾಡಿ ಆರ್ಥಿಕವಾಗಿ ಬಹಳಷ್ಟು ಹಿಂದೆ ಇದ್ದೇವೆ ಗುರುಗಳೇ, ಯಾವುದಾದ್ರೂ ಒಂದು ಉಪಾಯವನ್ನು ತಿಳಿಸ್ಕೊಡಿ ಎಂದು ಕರೆ ಮಾಡಿ ವಿಚಾರಣೆ ಮಾಡಿದರು. ನಾನು ಸಹ ನಿಮ್ಮ ಒಂದು ಕರೆಗೆ ಸ್ಪಂದಿಸಿ ಇದು ಒಂದು ಉಪಾಯವನ್ನು ತಿಳಿಸಿದ್ದೇನೆ. ಆದರೂ ಸಹ ಅನೇಕರಿಗೆ ಇದರ ಮಾಹಿತಿ ಸಂಪೂರ್ಣವಾಗಿ ಅರ್ಥವಾಗಲಿ ಎಂದು ನಾನಿಲ್ಲಿ ಪ್ರಾಯೋಗಿಕವಾಗಿ ದೀಪಾರಾಧನೆಯನ್ನು ಮಾಡಿ ನಿಮಗೆ ತೋರಿಸಲು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈ ರೀತಿ ಒಂದು ಪಾತ್ರೆಯನ್ನು ಇಟ್ಕೊಳ್ಬೇಕು. ನಂತರ ವೀಕ್ಷಕರೇ, ಸ್ವಲ್ಪ ತಾಳ್ಮೆಯಿಂದ ನೋಡಿ, ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಿ. ನಾವು ಮಾಡ್ತಕ್ಕಂತಹ ಪೂಜಾ ಕಾರ್ಯಗಳೇ ಅಂದಿಗೂ ಸಹ ಅದು ಶಾಸ್ತ್ರ ನಿಮಿತ್ತ ಸರಿಯಾಗಿರಬೇಕು. ಆತುರಪಟ್ಟು ಯಾವುದೇ ಒಂದು ವಿಡಿಯೋನ ಸ್ಕಿಪ್ ಮಾಡಿ ಏನು ಮಾಡೋದು, ಸ್ಕಿಪ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಇದರ ಸಂಪೂರ್ಣ ಮಾಹಿತಿ ಅರ್ಥವಾಗದೇ ಇರಬಹುದು. ಅರಿಶಿನವನ್ನು ಬೆರೆಸಿ ನಾವು ತೆಗೆದುಕೊಂಡಿರ್ತಕ್ಕಂತಹ ಮಣ್ಣಿನ ಪಾತ್ರೆಗೆ ಸಂಪೂರ್ಣವಾಗಿ ಈ ರೀತಿ ಹಚ್ಚಿಕೊಳ್ಬೇಕು. ಅರಿಶಿನ, ಕಲ್ಲುಪ್ಪು ಇವೆಲ್ಲವೂ ಸಹ ಮಹಾಲಕ್ಷ್ಮಿಯ ಸ್ವರೂಪ. ಉಪ್ಪನ್ನು ಲಕ್ಷ್ಮೀದೇವಿಯ ಸೋದರಿ ಎಂದು ನಾವು ಭಾವಿಸುತ್ತೇವೆ. ಉಪ್ಪಿನ ದೀಪಾರಾಧನೆ ಆರ್ಥಿಕ ಸಮಸ್ಯೆಗಳಿಗೆ ಯಾರಾದರೆ ಸಾಲದ ಸುಳಿಗಳಲ್ಲಿ ಸಿಕ್ಕಿರ್ತಾರೆ, ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಹಣಕಾಸಿನ ಸಮಸ್ಯೆಗಳಿಂದ ಹೊರಬರ್ತಲಿಕ್ಕೆ ಸಾಧ್ಯವೇ ಇರ್ತಾರೆ. ಅಂತಹ ಪ್ರತಿಯೊಬ್ಬರು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಶುಕ್ರವಾರ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮೊದಲೇ ಈ ಒಂದು ದೀಪಾರಾಧನೆಯನ್ನು ಮಾಡಬೇಕು. ಅಥವಾ ಸಂಜೆ ಆರು ಮೂವತ್ತು ಆಲ್ಮೋಸ್ಟ್ ಸೂರ್ಯಾಸ್ತವಾದ ನಂತರ ನಾವು ಈ ರೀತಿ ದೀಪಾರಾಧನೆಯನ್ನು ಪ್ರಯತ್ನ ಮಾಡಬಹುದು. ನಾನು ಆಗಲೇ ಹೇಳಿದೆ, ಈ ಒಂದು ಉಪಾಯವನ್ನು ನೀವು ನಿಮ್ಮ ವ್ಯಾಪಾರ ಸ್ಥಳದಲ್ಲಿಯೂ ಸಹ ಪ್ರತಿ ಶುಕ್ರವಾರವೂ ಈ ರೀತಿ ಉಪ್ಪಿನ ದೀಪಾರಾಧನೆಯನ್ನು ಮಾಡೋದ್ರಿಂದ ಲಕ್ಷ್ಮಿ, ಸಾಕ್ಷಾತ್ ಮಹಾಲಕ್ಷ್ಮಿ ಸ್ಥಿರವಾಗಿ ಎಲ್ಲಿ ಈ ಒಂದು ಲಕ್ಷ್ಮೀದೇವಿಗೆ ಪ್ರಿಯವಾದಂತಹ ವಸ್ತುಗಳಿರ್ತವೆ, ನಾನು ಆ ಕಡೆ ಬಹಳಷ್ಟು ತಾಂತ್ರಿಕ ವಿಧಾನಗಳಲ್ಲಿ, ಪೂಜಾ ವಿಧಾನಗಳಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಕಲ್ಲುಪ್ಪಿರಬಹುದು, ಅರಿಶಿನವಿರಬಹುದು, ಗೋಮತಿ ಚಕ್ರಗಳಿರಬಹುದು, ಲಕ್ಷ್ಮೀ ಕವಡೆಗಳಿರಬಹುದು. ದೇವಿಗೆ ಪ್ರಿಯವಾದಂತಹ ವಸ್ತುಗಳೆಲ್ಲಿರ್ತವೋ ಅಲ್ಲಿ ತಾಯಿ ಲಕ್ಷ್ಮೀದೇವಿಯು ಶಾಶ್ವತವಾಗಿ ನೆಲೆಸ್ತಾಳೆ. ಉಪ್ಪನ್ನು ಹಾಕಿಕೊಳ್ಳುವಾಗ ಜಾಗರೂಕತೆಯಿಂದ ಹಾಕ್ಕೊಳ್ಬೇಕು. ಉಪ್ಪು ಲಕ್ಷ್ಮೀ ಸ್ವರೂಪ. ನಾವೆಂದಿಗೂ ಸಹ ಉಪ್ಪನ್ನು ಕೆಳಗಡೆ ಚೆಲ್ಲದೇ ಇರೋ ರೀತಿಯಲ್ಲಿ ನಿಧಾನವಾಗಿ ಇವುಗಳನ್ನ ಪ್ರಯತ್ನ ಮಾಡಬೇಕು. ಉಪ್ಪನ್ನು ಮಣ್ಣಿನ ಪಾತ್ರೆಯಲ್ಲಿ ತುಂಬಬೇಕು. ಈ ಕೆಳಗಡೆ ಇಟ್ಟಿರ್ತಕ್ಕಂತಹ ಒಂದು ಪ್ಲೇಟ್ ಏನಿದೆ, ಇದು ನಾನು ಇಲ್ಲಿ ವಸ್ತ್ರದ ಮೇಲೆ ಮಾಡ್ತಾ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗಾಗಿ ಪ್ಲೇಟನ್ನು ಇಟ್ಟಿದ್ದೇನೆ. ನೀವು ಸಹ ಸಾಧ್ಯವಾದರೆ ಈ ರೀತಿ ಒಂದು ಪ್ಲೇಟನ್ನು ಮಣ್ಣಿನ ಪಾತ್ರೆ ಇಡುವುದಕ್ಕೂ ಮೊದಲೇ ಕೆಳಗಡೆ ಒಂದು ಪ್ಲೇಟನ್ನು ಬಳಸಿ. ಮನೇಲಿರ್ತಕ್ಕಂತಹ ಯಾವುದಾದ್ರೂ ಒಂದು ಸ್ಟೀಲ್ ಪ್ಲೇಟ್ ಇರಬಹುದು, ಅಥವಾ ನಿಮ್ಮ ಪೂಜಾ ಮಂದಿರದಲ್ಲಿ ನೀವು ಬಳಸ್ತಕ್ಕಂತಹ ಒಂದು ಬೆಳ್ಳಿ ಯಾವುದಾದ್ರೂ ತಟ್ಟೆ ಇದ್ದರೆ ಅದನ್ನು ಸಹ ಈ ಒಂದು ಉಪಾಯಕ್ಕೆ ಬಳಸಬಹುದು. ಈ ರೀತಿ ನಾವು ಮಣ್ಣಿನ ಪಾತ್ರೆಯಲ್ಲಿ ಈಗ ನಾವು ದೀಪಾರಾಧನೆಯನ್ನು ಮಾಡ್ತೇವೆ. ದೀಪವನ್ನು ಹಚ್ಚುವಂಥದ್ದು ಮಣ್ಣಿನ ಪಾತ್ರೆಯಿಂದ ಕೂಡಿರಬೇಕು. ಈ ರೀತಿ ನಿಮಗೆ ಮಣ್ಣಿನ ಪಾತ್ರೆಗಳು ಒಂದನ್ನು ತೆಗೆದುಕೊಳ್ಳಿ, ಒಂದು ಪ್ಲೇಟ್ನ ನಮಗೆ ಅಗತ್ಯ ಇರುತ್ತೆ. ಕಲ್ಲುಪ್ಪನ್ನು ನಾವು ಈಗ ಈ ಪಾತ್ರೆಯಲ್ಲಿ ತುಂಬಿದ್ದೇವೆ. ನಂತರ ಐದು ಅರಿಶಿನ ಮತ್ತು ಕುಂಕುಮದಿಂದ ಕೂಡಿದಂತಹ ತಿಲಕವನ್ನು ಇಡಬೇಕು, ಬಟ್ಟನ್ನು ಇಡಬೇಕು. ನಾವೇನು ಮಾಡಿದ್ದೇವೆ, ಅರಿಶಿನವನ್ನು ಮಣ್ಣಿನ ಪಾತ್ರೆಗೆ ಇಟ್ಟಿದ್ದೇವೆ. ಮಣ್ಣಿನ ಪಾತ್ರೆಯಲ್ಲಿ ಉಪ್ಪಿನ ದೀಪಾರಾಧನೆ ಬಹಳ ಶ್ರೇಷ್ಠವಾದದ್ದು. ಸಾಲ ಮಾಡಿದ್ದೇವೆ, ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಆ ಸಾಲವನ್ನು ಹಿಂತಿರುಗಿಸಲು ಸಾಧ್ಯವಾಗ್ತಿಲ್ಲ. ಈ ರೀತಿ ಸಮಸ್ಯೆಗಳಲ್ಲಿ ಸಾಕಷ್ಟು ಜನ ಇರ್ತಾರೆ. ಹಾಗೆ ಕೆಲವರಿಗೆ ಆದಾಯ ಇದೆ, ಆದರೆ ಬಂದಂತಹ ಆದಾಯ ಅಷ್ಟೇ ಖರ್ಚುಗಳಿಂದವೂ ಸಹ ಕೂಡಿರ್ತವೆ. ಮನೆಗೆ ಬಂದಂತಹ ಹಣ ಮನೆಯಲ್ಲೇ ಉಳಿಯಲು, ಖರ್ಚಿನ ಬಾಗಿಲುಗಳು ಮುಚ್ಚಿಕೊಳ್ಳಲು, ಅಂದರೆ ಖರ್ಚುಗಳು ಕಡಿಮೆ ಆಗಲಿಕ್ಕೆ, ಅನಗತ್ಯವಾದ ಖರ್ಚುಗಳು ನಾವು ಆಕ್ಸೆಪ್ಟ್ ಮಾಡಿರಲ್ಲ, ಈ ಸಮಯಕ್ಕೆ ನಮ್ಗೆ ಈ ರೀತಿ ಒಂದು ಖರ್ಚು ಬೀಳುತ್ತೆ ನಮ್ಮ ಜೀವನದಲ್ಲಿ ಅಂಥೇಳಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆ ಒಂದು ಖರ್ಚುಗಳು ನಮ್ಮನ್ನು ಕಾಡಲು ಪ್ರಾರಂಭ ಮಾಡ್ತವೆ. ಇದಾದ ನಂತರ ನೋಡಿ, ಈ ರೀತಿ ಉಪ್ಪಿನ ದೀಪಾರಾಧನೆ ಮಾಡುವಾಗ ಇದು ಬಹಳ ಮುಖ್ಯವಾದದ್ದು. ನಾನು ಬಹಳಷ್ಟು ಕಡೆ ನನ್ನ ಕಣ್ಣಲ್ಲಿ ಕಂಡಿದ್ದೇನೆ, ಉಪ್ಪಿನ ದೀಪಾರಾಧನೆ ಮಾಡಲಿಕ್ಕೆ ಒಂದೇ ದೀಪವನ್ನು ಬಳಸ್ತಾರೆ. ಈ ದೀಪದಲ್ಲೇ ತೈಲವನ್ನು ತುಂಬಿ ಮತ್ತೆ ಬತ್ತಿಯನ್ನು ಬಳಸಿ ದೀಪಾರಾಧನೆ ಮಾಡ್ತಾರೆ. ಈ ಉಪ್ಪಿನ ದೀಪದ ವಿಶೇಷ ಏನು ಅಂದರೆ, ಈ ರೀತಿಯ ನೀವು ಎರಡು ದೀಪಗಳನ್ನು ತೆಗೆದುಕೊಳ್ಳಬೇಕು. ಮೊದಲಿಗೆ ಈ ರೀತಿಯ ಒಂದು ದೀಪವನ್ನು ನೀವು ಮಾರ್ಕೆಟಿಂದ ತಂದಾಗ ಇದನ್ನು ಶುಭ್ರವಾದ ನೀರಿನಿಂದ ತೊಳೆದು ಶುಭ್ರವಾದ ವಸ್ತ್ರದಿಂದ ಒರೆಸಿ ಉಪಯೋಗಿಸಬೇಕು. ಈ ರೀತಿ ನಾವು ಒಂದು ಮಣ್ಣಿನ ಪಾತ್ರೆಯಲ್ಲಿ ಇರ್ತಕ್ಕಂತಹ ಕಲ್ಲುಪ್ಪಿನೊಂದಿಗೆ ಒಂದು ದೀಪವನ್ನು ಇಡಬೇಕು. ನಂತರ ಏನು ಮಾಡಬೇಕು, ಈ ದೀಪಕ್ಕೂ ಸಹ ಅರಿಶಿನ ಕುಂಕುಮವನ್ನು ಇಡೋಣ. ನಿಮ್ಮ ಸಮಯವನ್ನು ವ್ಯರ್ಥ ಮಾಡೋದಿಲ್ಲ, ಸಾಧ್ಯವಾದಷ್ಟು ಬೇಗನೆ ಮುಗಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಮಣ್ಣಿನ ದೀಪವನ್ನು ಬಳಸಿ ನಾವು ಕಲ್ಲುಪ್ಪಿನ ದೀಪಾರಾಧನೆ ಮಾಡುವಂತಹ ಉಪಾಯವನ್ನು ಈ ದಿನ ತಿಳಿಸ್ಕೊಳ್ತಾ ಇದ್ದೇವೆ. ಈ ರೀತಿ ಅಲಂಕರಿಸಿಕೊಳ್ಳಬೇಕು ಅರಿಶಿನ ಕುಂಕುಮದಿಂದ. ನಂತರ ಈ ಮೊದಲೇ ಒಂದು ಮಣ್ಣಿನ ದೀಪದಲ್ಲಿ ಸ್ವಲ್ಪ ಮಟ್ಟಿಗೆ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಮಟ್ಟಿಗೆ ಅಕ್ಷತೆಯನ್ನು ಹಾಕ್ಕೊಳ್ಳಿ. ಈಗ ನಾವು ಎರಡನೇ ಮಣ್ಣಿನ ದೀಪವನ್ನು ತೆಗೆದುಕೊಳ್ಬೇಕು. ಈ ರೀತಿ ಈ ದೀಪದಲ್ಲಿ ನಾವು ಅಕ್ಷತೆಯನ್ನು ತುಂಬಿದ್ದೇವೆ. ತೈಲ ತುಂಬಿದಂತಹ ದೀಪವನ್ನೀಗ ಒಂದರ ಮೇಲೊಂದನ್ನು ಇಡ್ತಾ ಇದ್ದೇವೆ. ಈ ರೀತಿ ಎರಡನೇ ದೀಪವನ್ನು, ಎರಡನೇ ದೀಪದಲ್ಲಿ ನೀವು ದೀಪಕ್ಕೆ ಸಂಬಂಧಿಸಿದ ತೈಲವನ್ನು ತುಂಬಿಸಿಕೊಳ್ಬೇಕು. ಬಹಳ ಸರಳವಾಗಿರ್ತಕ್ಕಂತಹದ್ದು, ನಿಮಗೆ ಸರಳವಾಗಿ ಅರ್ಥವಾಗಲಿ ಎಂದು ನಾನು ತೋರಿಸ್ತಾ ಕೊಡ್ತಾ ಇದ್ದೆ. ನಂತರ ಮೊದಲಿಗೆ ಗಂಧವನ್ನು ತೆಗೆದುಕೊಳ್ಬೇಕು. ಗಂಧದಿಂದಲೂ ಸಹ ದೀಪಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕರಿಸಬೇಕು. ಈ ರೀತಿ ಎಂದಿಗೂ ಸಹ ನಾವು ದೀಪಕ್ಕಾಗಲಿ ಅಥವಾ ದೀಪದ ಕೆಳಭಾಗದಲ್ಲಿರ್ತಕ್ಕಂತಹ ಒಂದು ಮಣ್ಣಿನ ಪ್ಲೇಟ್ ಏನಿದೆ, ಇದಕ್ಕೆ ನಾವು ಐದು ಬಾರಿ ಕುಂಕುಮ ಮತ್ತು ಅರಿಶಿನದಿಂದ ಅಲಂಕರಿಸಬೇಕು. ಈ ರೀತಿ ಐದು ಸ್ಥಳದಲ್ಲಿ. ಅನೇಕ ನನ್ನ ಸೋದರಿಯರು ಉಪ್ಪಿನ ದೀಪಾರಾಧನೆಯನ್ನು ತಿಳಿಸ್ಕೊಡಿ ಗುರುಗಳೇ ಎಂದು ಅನೇಕರು ಕಾಮೆಂಟ್ ಮಾಡಿದರು. ಈ ದಿನ ನಿಮಗೆ ಈ ವಿಚಾರವನ್ನು ತಿಳಿಸ್ಕೊಡಬೇಕು ಎಂಬ ಉದ್ದೇಶದಿಂದಲೇ ಈ ಒಂದು ಸಂಚಿಕೆಯನ್ನು ಪ್ರಯತ್ನ ಮಾಡಿದ್ದೇನೆ. ತಪ್ಪದೇ ತಾವೆಲ್ಲರೂ ಸಹ ಶುಕ್ರವಾರದಂದು ಈ ಒಂದು ಉಪಾಯವನ್ನು ಮಾಡಿ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡೆಯಿರಿ. ಈಗ ನಾವು ಇದಕ್ಕೆ ಹೂಗಳಿಂದ ಅಲಂಕರಿಸಬಹುದು. ನಿಮ್ಮಲ್ಲಿ ಯಾವುದೇ ಹೂಗಳಿದ್ರೂ ಸಹ ಹೂಗಳಿಂದ ನಾವು ಈ ದೀಪವನ್ನು ಅಲಂಕರಿಸಿಕೊಳ್ಳಬಹುದು. ಬಹಳಷ್ಟು ಜನ ಅನೇಕ ದಿನಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕರೆ ಮಾಡಿದ್ರಿ, ಇದೇ ವಿಚಾರವಾಗಿ ತಿಳಿಸಿಕೊಡಿ, ಉಪ್ಪಿನ ದೀಪಾರಾಧನೆಯನ್ನು ಮಾಡೋದು ತಿಳಿಸಿಕೊಡಿ. ಹಣ ಎಂಬುದು ಪ್ರತಿಯೊಬ್ಬರಿಗೂ ಅಗತ್ಯವಾದದ್ದು. ಪ್ರತಿಯೊಬ್ಬರು ಹಣವನ್ನು ಸಂಪಾದನೆ ಮಾಡ್ತಾರೆ. ಆದರೆ ಮಾಡಿದಂತಹ ಮನೆಗೆ ಬಂದಂತಹ ಹಣ ಖರ್ಚುಗಳು ಅಧಿಕವಾಗಿರ್ತವೆ. ಅದರಲ್ಲಿಯೂ ಸಹ ನಾವು ಅಂದುಕೊಂಡೇ ಇರೋದಿಲ್ಲ ಈ ರೀತಿಯ ಒಂದು ಖರ್ಚು ನಮಗೆ ಈ ಸಮಯದಲ್ಲಿ ಬರುತ್ತೆ ಎಂಬುದು. ಆಕಸ್ಮಿಕವಾಗಿ ಕೆಲವೊಂದು ಅನಗತ್ಯ ಖರ್ಚುಗಳ ಒಂದು ದಾರಿ, ಅಂದರೆ ಖರ್ಚುಗಳ ಒಂದು ಮಾರ್ಗ ಕಾಣಿಸಿಬಿಡುತ್ತವೆ. ಅಲ್ಲಿ ನಾವು ಖರ್ಚನ್ನು ಮಾಡಲೇಬೇಕಾದಂತಹ ಅನಿವಾರ್ಯವಿರ್ತದೆ. ಆ ರೀತಿಯ ಖರ್ಚುಗಳು ಕಡಿಮೆಯಾಗಲಿಕ್ಕೆ ಈ ಒಂದು ಉಪಾಯ ಅದ್ಭುತವಾದಂತಹ ಉಪಾಯ. ಈ ರೀತಿ ಎರಡು ಬತ್ತಿಗಳನ್ನು ಬಳಸಿ ಎರಡನ್ನೂ ಸಹ ಸೇರಿಸಿ ಈ ರೀತಿ ಒಂದು ಬತ್ತಿಯನ್ನಾಗಿ ಮಾಡಿಕೊಳ್ಳಿ. ಬಹಳ ನನ್ನ ವೀಕ್ಷಕರು ಅನೇಕ ದಿನಗಳಿಂದ ಇದೇ ವಿಚಾರವಾಗಿ ಈ ಒಂದು ವಿಚಾರ ಅಂದರೆ ದೀಪವನ್ನು ಹಚ್ಚುವಂತಹ ಸರಿಯಾದ ಮಾಹಿತಿಯನ್ನು ತಿಳಿಸಿಕೊಡಿ ಎಂದು ಬಹಳಷ್ಟು ಜನ ವಿಚಾರಣೆ ಮಾಡಿದ್ದೀರಿ. ಈ ದಿನ ಸಮಯ ಕೂಡಿ ಬಂದಿದೆ. ಈಗ ನಾವು ದೀಪವನ್ನು ಅಂಟಿಸಬೇಕು. ಈ ರೀತಿ ದೀಪವನ್ನು ಹಚ್ಚಬೇಕು. ಹಾಗೆ ಬಹಳಷ್ಟು ಜನ ಕೇಳ್ತಾ ಇದ್ರಿ, ಗುರುಗಳೇ ದೀಪ ದೇವರ ಕೋಣೆಯಲ್ಲಿ ಯಾವ ಕಡೆ ಮುಖ ಮಾಡಿರಬೇಕು ಎಂದು. ಉದಾಹರಣೆಗೆ ಈ ಸ್ಥಳದಲ್ಲಿ ನಿಮ್ಮ ದೇವರ ಕೋಣೆ ಅಥವಾ ನಿಮ್ಮ ದೇವರ ಫೋಟೋ, ದೇವರ ವಿಗ್ರಹಗಳಿದ್ದಲ್ಲಿ ಅದರ ಮುಂಭಾಗದಲ್ಲಿ ಈ ರೀತಿ ಇರಬೇಕು. ದೀಪವು ನಿಮ್ಮ ಕಡೆ ಮುಖ ಮಾಡಿರುವಂತೆ ಇಟ್ಕೊಳ್ಳಿ. ದೀಪವು ನಿಮ್ಮ ಕಡೆ ಮುಖ ಮಾಡಿರಬೇಕು. ಇದರ ಹಿಂಭಾಗದಲ್ಲಿ ನಿಮ್ಮ ದೇವರ ಫೋಟೋ ಇರಬಹುದು ಅಥವಾ ವಿಗ್ರಹವೂ ಇರಬಹುದು. ನೀವು ಈ ರೀತಿ ದೀಪಾರಾಧನೆಯನ್ನು ಪ್ರತಿ ಶುಕ್ರವಾರವೂ ಸಹ ಪ್ರಯತ್ನ ಮಾಡಬಹುದು. ಬಹಳ ಸುಲಭವಾಗಿರ್ತಕ್ಕಂತಹ, ಹಾಗೆ ಆರ್ಥಿಕವಾಗಿ ಹೆಚ್ಚಿಗೆ ಲಾಭ ಕೊಡ್ತಕ್ಕಂತಹ, ಶೀಘ್ರಗತಿಯಲ್ಲಿ ನಿಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಕ್ಕಂತಹ ಮಾರ್ಗ ಎಂದರೆ ಅದು ಈ ಒಂದು ಉಪ್ಪಿನ ದೀಪಾರಾಧನೆ.
ಅರಿಶಿನ ಕುಂಕುಮದಿಂದ ದೀಪವನ್ನು ಅಲಸ್ ಅಲಂಕರಿಸಿ ನಿಮ್ಮ ಒಂದು ದೇವರ ಕೋಣೆಯಲ್ಲಿ ಅಥವಾ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಈ ರೀತಿ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಹೂಗಳಿಂದ ಅಲಂಕರಿಸೋದು, ಕುಂಕುಮ, ಗಂಧ, ಅರಿಶಿನದಿಂದ ಅಲಂಕರಿಸೋದು ಬಹಳ ಮುಖ್ಯ. ಈ ರೀತಿ ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿರ್ತಕ್ಕಂತಹ ನೆಗೆಟಿವ್ ಎನರ್ಜಿ ಹೊರ ಹೋಗುತ್ತದೆ, ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ಮನೆಯಲ್ಲಿನ ಎಲ್ಲ ಕಷ್ಟ ನಷ್ಟಗಳು ದೂರವಾಗಿ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಹಾಗೆ ಹಣದ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ. ದೀಪದಲ್ಲಿ ಸ್ವಲ್ಪ ಮಟ್ಟಿಗೆ ಅಕ್ಷತೆಯನ್ನು ಬೆರೆಸಿ ದೀಪವನ್ನು ನಮಸ್ಕರಿಸಿಕೊಳ್ಳಿ. ವೀಕ್ಷಕರೇ, ಉಪ್ಪಿನ ದೀಪಾರಾಧನೆಯ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಬಂಧುಗಳೊಂದಿಗೆ ಈ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ತಾಯಿ ಮಹಾಲಕ್ಷ್ಮಿ ನಿಮ್ಮ ಮನಸ್ಸಲ್ಲಿರ್ತಕ್ಕಂತಹ ಪ್ರತಿಯೊಂದು ಬಯಕೆಗಳನ್ನು ಶೀಘ್ರವಾಗಿ ನೆರವೇರಿಸಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.